ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ನಮ್ಮ ಅವಧಿಯಲ್ಲಿ ಕೆಲಸಗಾರರನ್ನ ಸಂಸ್ಥೆಗೆ ಕರೆತರುವ ಸಲುವಾಗಿ ವಾಹನದ ಇಂಧನಕ್ಕೆ ನೀಡುವ ದರ ಹೆಚ್ಚಿಸಿ ಸಂಸ್ಥೆಗೆ ಹಾನಿ ಮಾಡಿದ್ದೇವೆ ಎಂದು ಈಗಿನ ಆಡಳಿತ ಮಂಡಳಿ ನಮ್ಮ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಿಸಿದೆ. ಆದರೆ ಅಂದು ಆಡಳಿತ ಮಂಡಳಿಯ ಒಪ್ಪಿಗೆ ಪಡೆದೇ ಹಣ ನೀಡಲಾಗಿದ್ದರೂ ಈಗ ದ್ವೇಷದ ಕಾರಣ ಈ ದೂರು ನೀಡಿದ್ದಾರೆ ಎಂದು ಟಿಎಸ್ಎಸ್ ಮಾಜಿ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಮತ್ತು ಮಾಜಿ ವ್ಯವಸ್ಥಾಪಕ ರವೀಶ್ ಹೆಗಡೆ ಹೇಳಿದರು.
ಅವರು ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಂಸ್ಥೆಗೆ ಕೆಲಸಗಾರರನ್ನು ಕರೆತರುವ ವಾಹನಗಳ ಹೊರಗುತ್ತಿಗೆ ಶಾಂತಾರಾಮ್ ಹೆಗಡೆಯವರು ಅಧ್ಯಕ್ಷರಾಗಿದ್ದ ವೇಳೆ ಎರಡ್ ಸಾವಿರದ ಹನ್ನೊಂದರಲ್ಲಿಯೇ ಪ್ರಾರಂಭಗೊಂಡಿದೆ. ನಂತರದ ವರ್ಷಗಳಲ್ಲಿ ಹಂತ ಹಂತವಾಗಿ ಸಂಘದಿಂದ ವಾಹನ ಖರೀದಿ ಮತ್ತು ಬದಲಾಯಿಸುವ ನಿಧಿಯನ್ನು ಪ್ರಾರಂಭಿಸಿ ಈ ವಾಹನಗಳನ್ನು ಸಂಘದ ಸುಪರ್ದಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಡೆಯಲಾಗಿತ್ತು. ತೈಲ ಬೆಲೆ ಏರಿಕೆಯಾದ ಹಿನ್ನೆಲೆಯಲ್ಲಿ ಈ ಐದು ಟೆಂಪೋಗಳಿಗೆ ಪ್ರತಿ ತಿಂಗಳು ಎಂಟು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ನೀಡಲಾಗಿದೆ. ಇಂಧನ ಬೆಲೆ ಏರಿಕೆ ಸಂದರ್ಭದಲ್ಲಿ ಅಂದಿನ ಆಡಳಿತ ಮಂಡಳಿ ಒಪ್ಪಿಗೆ ಪಡೆದೇ ಈ ಹೆಚ್ಚುವರಿ ನೀಡಲಾಗಿತ್ತು. ಆದರೆ ಈಗಿನ ಆಡಳಿತ ಮಂಡಳಿ ಕೇವಲ ನಮ್ಮಿಬ್ಬರ ಮೇಲೆ ಮಾತ್ರ ಪೊಲೀಸ್ ದೂರು ದಾಖಲಿಸಿ ಹೆಚ್ಚುವರಿ ಹಣ ನೀಡಿದ್ದೇವೆ ಎಂದು ಆರೋಪಿಸಿದ್ದಾರೆ ಎಂದರು.
ಅದನ್ನ ಅವರು ಆಡಿಟ್ ಮೂಲಕ ಬರ್ಸ್ಕೊಂಡು ನಮ್ಮಿಂದ ವಸೂಲಿ ಮಾಡ್ಲಿಕ್ಕೆ ನೋಡ್ತಾರೆ. ಇದು ಶಾಂತಾರಾಮ್ ಹೆಗಡೆಯವರು ಅಧ್ಯಕ್ಷರಾಗಿದ್ದ ಕಾಲದಲ್ಲೇ ಆಗಿರುವಂತಹದ್ದು. ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ನಿಧಿ ಇಲ್ಲಾಗಿತ್ತು. ಅದ ನಂತರದಲ್ಲಿ ವರ್ಷ ವರ್ಷ ನಾವು ಈ ನಿಧಿಗೆ ಹಣವನ್ನ ಒಗ್ಗೂಡಿಸಿಕೊಂಡು ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಸಫಿಶಿಯೆಂಟ್ ಆಗಿ ಆ ವಾಹನ ಬದಲಾಯಿಸುವ ನಿಧಿಗೆ ಸಫಿಶಿಯೆಂಟ್ ಫಂಡ್ಸ್ ಆಗಿದೆ ಅಂತ ಅದಾದ್ಮೇಲೆ ಈ ವೆಹಿಕಲ್ಗಳನ್ನ ನಾವು ಆಗಿನ ಬುಕ್ ವ್ಯಾಲ್ಯೂಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇವೆ. ತದನಂತರದಲ್ಲಿ ಈ ಹದಿ ಹನ್ನೊಂದು ವರ್ಷ ಅವರು ನಾವೊಂದು ಮೂರರಿಂದ ನಾಲ್ಕು ಸಲ ಮಾತ್ರ ಬಾಡಿಗೆಯ ರೇಟನ್ನು, ಪರ್ ಕಿಲೋಮೀಟರ್ ರೇಟನ್ನು ಇನ್ಕ್ರೀಸ್ ಮಾಡಿ ಡಿಕ್ರೀಸ್ ಮಾಡಿರ್ಬೋದು, ಆ ರೀತಿ ವೇರಿಯೇಷನ್ ಮಾಡಿದ್ದೇವೆ. ಈ ಮಧ್ಯದ ಪೀರಿಯಡ್ ಅಲ್ಲಿ ತೈಲ ದರ ಏರಿರ್ಲಿ ಇಳಿದಿರ್ಲಿ ನಾವು ಅದರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಅವರಿಗೆ ನುಕ್ಸಾನ್ ಆಗಿದೆ ಅನ್ನೋದನ್ನ ಮನಗಂಡ್ಕೊಂಡು ನಮ್ಮ ಆಡಳಿತ ಮಂಡಳಿಯೇ ಅವರಿಗೆ ಈ ಹನ್ನೊಂದು ವರ್ಷದ ಎಷ್ಟು ಕಿಲೋಮೀಟರ್ ಆಗಿದೆ ನೋಡಿ, ಅದಕ್ಕೆ ತಕ್ಕಂತೆ ಪರ್ ಕಿಲೋಮೀಟರ್ ಅಡಿಷನಲ್ ಅನ್ನ ಕೊಟ್ಟಿದ್ವಿ. ಅದು ಸುಮಾರು ಐವತ್ತಾರು ನಲವತ್ತೊಂಬತ್ತು ಲಕ್ಷ ರೂಪಾಯಿ ಆಗಿದೆ.
ಸುಮಾರು ಹನ್ನೊಂದು ಲಕ್ಷ ಕಿಲೋಮೀಟರ್ಗೆ. ಇದನ್ನ ನೀವು ತೈಲ ದರದ ಏರಿಳಿತಕ್ಕೆ ಹೋಲಿಸಿದ್ರೆ ಒಂದು ಟೆಂಪೋಕ್ಕೆ ಪ್ರತಿ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಅಡಿಷನಲ್ ಕೊಟ್ಟಂಗಾಯ್ತು. ಈಗ ಅವರು ಅದು ಕ್ರಮಿಸುವ ದೂರ ಪ್ರತಿದಿನ ನೋಡಿದ್ರೆ ಅದು ಏನೂ ಅಲ್ಲ. ಮತ್ತೆ ಇದಕ್ಕೆ ನನ್ನ ಮೇಲೆ ಮತ್ತೆ ರಾಮಕೃಷ್ಣ ಹೆಗಡೆ ಅವರ ಮೇಲೆ ಮಾತ್ರ ಎಫ್ I R ಹಾಕ್ತಾರೆ.
ನಮ್ಮ ಅವಧಿಯಲ್ಲಿ ಪಾರದರ್ಶಕವಾಗಿ ನಾವು ಆಡಳಿತ ನಡೆಸಿಕೊಂಡು ಬಂದಿದ್ದೇವೆ. ಪ್ರತಿಯೊಂದು ಸೂಕ್ಷ್ಮ ಮಾಹಿತಿಗಳನ್ನು ಒಳಗೊಂಡ ನಡಾವಳಿಗಳನ್ನು ಆಡಳಿತ ಮಂಡಳಿಯ ಪ್ರತಿ ಸದಸ್ಯರ ಗಮನಕ್ಕೆ ತಂದು ಮೀಟಿಂಗ್ ಬಳಿಕ ನಡಾವಳಿಗಳನ್ನು ಅವರಿಗೆ ಕಳಿಸಿಕೊಟ್ಟಿದ್ದೇವೆ. ಆದರೆ ಈಗಿನ ಆಡಳಿತ ಮಂಡಳಿಯ ಯಾವುದೇ ಸಭೆಯ ನಡಾವಳಿ ಕೇಳಿದರೂ ಲಿಖಿತ ರೂಪದಲ್ಲಿ ನೀಡಲು ನಿರಾಕರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಹಕಾರಿ ಸಂಘಗಳ ನಿಬಂಧಕರು ಜಂಟಿ ನಿಬಂಧಕರಲ್ಲಿ ದೂರು ಸಲ್ಲಿಸಿದರೂ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಇದು ಈಗಿನ ಆಡಳಿತ ಮಂಡಳಿಯ ವ್ಯವಸ್ಥೆಗೆ ಪಾರದರ್ಶಕತೆಗೆ ಹಿಡಿದ ಕನ್ನಡಿಯಾಗಿದೆ ಎಂದು ಆರೋಪಿಸಿದರು. ನಮ್ಮ ಆಡಳಿತದ ಅವಧಿಯಲ್ಲಿ ರೈತರಿಗೆ ಸಾಲ ನೀಡುವಲ್ಲಿ ನಮ್ಮಿಂದ ಹತೋಟಿ ಇರಲಿಲ್ಲ ಎಂಬುದು ಈಗಿನ ಆಡಳಿತ ಮಂಡಳಿ ನಮ್ಮ ಮೇಲೆ ಆರೋಪಿಸಿದೆ. ರೈತರು ನಮ್ಮ ಕಷ್ಟಗಳಿಗೆ ಒಂದಿಲ್ಲೊಂದು ರೀತಿಯಲ್ಲಿ ಸಾಲ ಪಡೆದಿದ್ದಾರೆ. ಕಟ್ಬಾಕಿ ಆದ ಸಾಲಗಾರರ ಖಾತೆಯನ್ನು ವಸೂಲಿ ಕ್ರಮಕ್ಕೆ ಕಾಲಕಾಲಕ್ಕೆ ಒಳಪಡಿಸಿದ್ದೇವೆ. ಕಷ್ಟಪಟ್ಟು ತುಂಬುವವರಿಗೆ ಅನೇಕ ಸಂದರ್ಭಗಳಲ್ಲಿ ಬಡ್ಡಿ ರಿಯಾಯಿತಿ ಸಹ ನೀಡಿದ್ದೇವೆ. ಅದೇ ರೀತಿ ಈಗಿನ ಮಂಡಳಿ ಸಹ ಕೆಲ ರೈತರಿಗೆ ಬಡ್ಡಿ ರಿಯಾಯಿತಿ ನೀಡಿ ಸಾಲ ಮರುಪಾವತಿಸಿಕೊಳ್ಳುತ್ತಿದ್ದು ಅದು ಸ್ವಾಗತಾರ್ಹ ಕ್ರಮವೂ ಹೌದು. ಆದರೆ ನಾವು ಬಡ್ಡಿ ರಿಯಾಯಿತಿ ನೀಡಿದ್ದು ತಪ್ಪು, ಅವರು ನೀಡಿದ್ದು ಸರಿ ಎನ್ನುತ್ತಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ನಮ್ಮ ಅವಧಿಯಲ್ಲಿ ಶುಂಠಿ ಖರೀದಿ ಮಾಡಿದ್ದಕ್ಕೆ ಈಗಿನ ಆಡಳಿತ ಮಂಡಳಿ ಪೊಲೀಸ್ ದೂರಿನಲ್ಲಿ ಉಲ್ಲೇಖಿಸಿದೆ. ಎರಡ್ ಸಾವಿರದ ಐದರಲ್ಲಿ ನಮ್ಮ ಅವಧಿಯಲ್ಲಿ ರೈತರಿಂದ ಶುಂಠಿ ಖರೀದಿಸಿದ್ದು ನಿಜ. ಅಡಿಕೆ ಬೆಳೆಗಾರರು ಬೆಳೆದ ಶುಂಠಿಯನ್ನು ನಾವು ಖರೀದಿಸಿದ್ದೆವು. ಆದರೆ ಅಕಾಲಿಕ ಮಳೆಯಿಂದಾಗಿ ಶುಂಠಿ ಸಂಸ್ಕರಣೆ ಗುಣಮಟ್ಟದಲ್ಲಿ ಆಗದೆ ಹಾನಿ ಅನುಭವಿಸಿದ್ದೆವು. ಈಗಿನ ಆಡಳಿತ ಮಂಡಳಿ ಜೋಳ ಖರೀದಿಸಿ ಖಾಸಗಿ ಫ್ಯಾಕ್ಟರಿಯೊಂದಕ್ಕೆ ಪೂರೈಸುತ್ತಿದೆ. ನಾವು ರೈತರಿಂದ ಖರೀದಿ ಮಾಡಿದರೆ ನಮ್ಮ ಮೇಲೆ ಪೊಲೀಸ್ ಕೇಸ್. ಈಗಿನ ಆಡಳಿತ ಮಂಡಳಿ ಜೋಳ ಖರೀದಿ ಮಾಡಿದರೆ ಅದು ಬಿಸ್ನೆಸ್. ಈ ರೀತಿಯ ದ್ವಂದ್ವವನ್ನು ಈಗಿನ ಆಡಳಿತ ಮಂಡಳಿ ಮಾಡುತ್ತಿದೆ ಎಂದು ರವೀಶ್ ಹೆಗಡೆ ಆರೋಪಿಸಿದರು.
ಮತ್ತೊಂದು ಹೇಳಬೇಕು ಅಂದ್ರೆ, ಈಗಿನ ಆಡಳಿತ ಮಂಡಳಿ ಜೋಳ ಖರೀದಿ ಮಾಡಿ ಒಂದು ಖಾಸಗಿ ಸಂಸ್ಥೆಗೆ ಉದ್ರಿ ರೂಪದಲ್ಲಿ ಕೊಡ್ತಾ ಇದೆ. ಅದನ್ನ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ಕೊತಾ ಇದ್ದಾರೆ. ಸ್ವಾಗತ, ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದ್ರೆ ಒಳ್ಳೇದೇ. ಆದ್ರೆ ಇಲ್ಲಿ ಒಂದು ಅಂಶ ಗಮನಿಸಬೇಕು ಅಂದ್ರೆ, ಹಿಂದಿನ ಆಡಳಿತ ಮಾಡಿ ಮಂಡಳಿ ಮಾಡಿದಂತ ಬಿಸ್ನೆಸ್ ವ್ಯವಹಾರ ಅಲ್ಲ, ತಾವು ಮಾಡಿದ್ದು ಮಾತ್ರ ವ್ಯವಹಾರ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಒಂದು. ಇನ್ನು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೊರೋನಾ ಸಂದರ್ಭದಲ್ಲಿ ನಾವು ನಮ್ಮ ನೌಕರರೆಲ್ಲ ಸೇರಿ ಜಿಲ್ಲಾಡಳಿತವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಂದ ಪರ್ಮಿಷನ್ ಪಡ್ಕೊಂಡು ನಾವು ಸೂಪರ್ ಮಾರ್ಕೆಟ್ ಇರಲಿ, ಅಡಿಕೆ ವ್ಯಾಪಾರ ಇರಲಿ, ಪ್ರತಿಯೊಂದನ್ನು ನಾವು ಸಂಸ್ಥೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಆಗದಂಥ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗಿದ್ದೇವೆ. ಮತ್ತು ಆ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ರೈತರ ಮನೆ ಮನೆಗೆ ಮೂಲೆ ಮೂಲೆಗೆ ಹೋಗಿ ಕ್ಯಾಶ್ ಇರ್ಬೋದು, ಅಗತ್ಯ ದಿನಸಿ ಸಾಮಾನು ಇರ್ಬೋದು, ಕೃಷಿಗೆ ಬೇಕಾದಂಥ ಸಾಮಾನುಗಳಿರ್ಬೋದು, ಕಟ್ಟಡ ನಿರ್ಮಾಣ ಸಾಮಗ್ರಿ ಇರ್ಬೋದು, ಪ್ರತಿಯೊಂದನ್ನು ಮನೆಗೆ ಡೆಲಿವರಿ ಮಾಡಿಬಿಟ್ಟು ಸುಮಾರು ಮೂರು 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 ತಿಂಗಳ ಪ್ರತಿ ವರ್ಷ ಆ ರೀತಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮತ್ತೆ ಆ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ವ್ಯವಹಾರಗಳನ್ನ ಕಂಟಿನ್ಯೂಸ್ ಆಗಿ ಇಟ್ಟುಕೊಂಡಿರೋದ್ರಿಂದ ಉಳಿದಂತೆ ನಮ್ಮ ಸಂಸ್ಥೆಗೆ ಯಾವುದೇ ರೀತಿಯ ಧಕ್ಕೆ ಬರಲಿಲ್ಲ ಆರ್ಥಿಕವಾಗಿ, ಉಲ್ಟಾ ನಮಗೆ ಫಾಯ್ದೆನೇ ಆಯಿತು. ಅಂತಹ ಸಂದರ್ಭಗಳಲ್ಲಿ ಕೂಡ ನಾವು ಜನಪ್ರತಿನಿಧಿಗಳು ಕಾರ್ಮಿಕ ಇಲಾಖೆ ಕೇಳಿದಾಗ ಕೂಡ ನಾವು ಕಿಟ್ಗಳನ್ನ ಬಡವರಿಗಾಗಿ ತಯಾರಿಸಿಕೊಟ್ಟಿದ್ದೇವೆ, ಮಧ್ಯರಾತ್ರಿಯಲ್ಲಿ ಕೂಡ ಕೆಲಸ ಮಾಡಿ. ಅಂಥ ಒಂದು ಕೆಲವೊಂದು ಇದಕ್ಕೂ ಕೂಡ ನನಗೆ ನಿನ್ನೆ ಒಂದು ನೋಟಿಸ್ ಬಂತು, ಆ ಕಿಟ್ಗಳನ್ನ ನೀವು ಯಾವ ಲೆಕ್ಕದಲ್ಲಿ ಸಪ್ಲೈ ಮಾಡಿದ್ರಿ, ಅದಕ್ಕೆ ತಗಲಿದಂಥ ಖರ್ಚನ್ನ, ಲೇಬರ್ ಕಾಸ್ಟ್, ಅವುಗಳನ್ನು ಯಾಕೆ ನಿಮ್ಮಿಂದ ವಸೂಲಿ ಮಾಡಬಾರ್ದು ಅಂತ. ಇದು ಯಾವ ರೀತಿ ವೈಯಕ್ತಿಕ ದ್ವೇಷಕ್ಕೆ ದಿಂದ ಮಾಡ್ತಾ ಇರೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ.